ಎಲ್ಲರೂ ಕೂಡ ಜವಾಬ್ದಾರಿ ತೆಗೆದುಕೊಂಡು ಈ ಚುನಾವಣೆ ಆರು ಚುನಾವಣೆ ಕೂಡ ನಾನು ಎಲ್ಲ ಗ್ರಾಜುಯೇಟ್ಸ್ಗೆ ಮತ್ತು ನಮ್ಮ ಶಿಕ್ಷಕರಿಗೆ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ ನಮ್ಮ ಸರ್ಕಾರ ಈ ರಾಜ್ಯದ ಪ್ರಗತಿಗೆ ಶಿಕ್ಷಕರ ಪ್ರಗತಿಗೆ ವಿದ್ಯಾವಂತ ಪ್ರಗತಿಗೆ ಎಲ್ಲ ತರಹದ ಕಾರ್ಯಗಳನ್ನು ನಾವು ಮಾಡ್ತಾ ಇದ್ದೇವೆ ನಮ್ಮ ಪಕ್ಷದ ಅಭ್ಯರ್ಥಿಗಳು ನಿಮ್ಮನ್ನು ಸಹಾಯ ಮಾಡಬೇಕು ಅಂತ ಇವತ್ತು ನಿಮ್ಮ ಮುಖಾಂತರ ಕೂಡ ನಾನು ಮನವಿ ಮಾಡ್ತಾ ಇದ್ದೇನೆ ಎಲ್ಲರೂ ಕೂಡ ನಮ್ಮ ಶಾಸಕರು ನಮ್ಮ ವನ್ಯಗಳು ಅಂತ ಸೂಚನೆ ಕೂಡ ಬಂದಿದೆ ವಾಪಸ್ ಬಂದು ಕಾಂಗ್ರೆಸ್ನವರು ಈಗ ಅವರು ಏನ್ ಬೇಕಾದ್ರೂ ಯಾರು ಬೇಕಾಗಿಲ್ಲಾಹುಲ್ ರಾಹುಲ್ ಗಾಂಧಿ ಉತ್ತರ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ